ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹನುಮನ ಒಂದು ವಿಶೇಷವಾದಂಥ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಈ ಸ್ತೋತ್ರದ ಒಂದು ವೈಶಿಷ್ಟ್ಯ ಏನು ಅಂತ ಕೇಳೋದಾದರೆ, ತುಂಬ ಜನ ಕೇಳ್ತಾ ಇರ್ತೀರಿ, ಮೇಡಮ್ ನಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಅಂದರೆ ಮಾಟ ಮಂತ್ರ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ನಮ್ಮ ಯಜಮಾನ್ರಿಗೆ ನಾನು ಅಂದ್ರೇ ಆಗೋದಿಲ್ಲ, ನಮ್ಮ ಅತ್ತೆಗೆ ನಾನು ಅಂದ್ರೇ ಆಗೋದಿಲ್ಲ, ಯಾವಾಗಲೂ ಉರಿದು ಬೀಳ್ತಾ ಇರ್ತಾರೆ, ಕಾರಣನೇ ಇಲ್ಲದೆ ಜಗಳ ಮಾಡ್ತಾ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತೀವಿ, ಕೆಲ್ಸಕ್ಕೆ ಹೋಗುವಂಥ ಜಾಗದಲ್ಲಿ ಶತ್ರುಗಳ ಕಾಟ ಜಾಸ್ತಿ ಇದೆ ಮೇಡಮ್, ನಮ್ಮ ಮೇಲೆ ಕುತಂತ್ರ ಮಾಡ್ತಾರೆ, ಇಲ್ಲದೆ ಇರೋದೆಲ್ಲ ಹೇಳ್ತಾರೆ, ನಮ್ಮ ಜೀವನಾನೇ ಸಾಕಾಗ್ಬಿಟ್ಟಿದೆ ಮೇಡಮ್, ಎಷ್ಟು ಕಷ್ಟ ಅಂತ ನಾವು ಅನುಭವಿಸೋಕ್ಕಾಗತ್ತೆ, ಈ ರೀತಿಯ ತೊಂದರೆಗಳನ್ನು ಕಮೆಂಟಲ್ಲಿ ಹೇಳ್ತಾ ಇರ್ತೀರ ನೀವು. ಆ ಒಂದು ತೊಂದರೆಗಳಲ್ಲದೆ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಇದೆ, ಯಾವಾಗಲೂ ಕೂಡ ನೆಗೆಟಿವ್ ವಿಷಯಗಳೇ ಆಗ್ತಾ ಇರುತ್ತೆ, ಯಾವಾಗಲೂ ಜಗಳ ನಡೀತಾ ಇರುತ್ತೆ ಮನೆಯಲ್ಲಿ, ಆರೋಗ್ಯದ ಸಮಸ್ಯೆಗಳು ತುಂಬ ಇದೆ ಮೇಡಮ್, ಬರೀ ಹಾಸ್ಪಿಟಲ್ಗೆ ತಿರುಗಾಡೋದೇ ಆಗಿದೆ, ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ ಮೇಡಮ್ ಅನ್ನುವಂಥವ್ರಿಗೆ ಒಂದು ವಿಶೇಷವಾದಂಥ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಅದಲ್ಲದೆ ಭಯವನ್ನು ನಿವಾರಣೆ ಮಾಡುವಂಥ ಒಂದು ಸ್ತೋತ್ರ ಕೂಡ ಇದು ಹೌದು. ಕಳ್ಳರಿಂದ ಭಯ ಇರಬಹುದು, ಯಾರಿಂದಾದರೂ ನಿಮಗೆ ಭಯ ಇರಬಹುದು, ಯಾವುದಾದ್ರೂ ವಸ್ತುಗಳಿಂದ ಭಯ ಇರಬಹುದು, ದುಸ್ವಪ್ನಗಳಾಗ್ತಾ ಇರಬಹುದು. ಈ ರೀತಿಯ ಸ್ವಪ್ನಗಳಿದ್ರೂ ಕೂಡ ಈ ಸ್ತೋತ್ರ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನುವಂಥದ್ದು. ಏನೂ ಇಲ್ಲದೆ ಇದ್ದರೂ ಕೂಡ ನಿತ್ಯ ಈ ಸ್ತೋತ್ರವನ್ನು ನೀವು ಪಾರಾಯಣ ಮಾಡೋದ್ರಿಂದ ಹನುಮನ ಕೃಪಾ ಕಟಾಕ್ಷ ನಿಮಗೆ ಒಂದು ರಕ್ಷಣೆಯನ್ನು ನೀಡ್ತಾನೆ, ಕವಚದಂತೆ ರಕ್ಷಿಸ್ತಾನೆ ಹನುಮ ಅಂತ ಹೇಳಿ ಬಹಳ ವಿಶೇಷವಾದಂಥ ಒಂದು ಸ್ತೋತ್ರ. ಈ ಸ್ತೋತ್ರ ನಮ್ಮ ಸಮಸ್ತ ಪಾಪಗಳನ್ನು ಕೂಡ ನಿವಾರಣೆ ಮಾಡುತ್ತೆ ಅನ್ನುವಂಥದ್ದು, ಅಷ್ಟೈಶ್ವರ್ಯವನ್ನು ನೀಡುತ್ತೆ ಅನ್ನುವಂಥದ್ದು, ಆಯುರ ಆರೋಗ್ಯವನ್ನು ನೀಡುತ್ತೆ ಅನ್ನುವಂಥದ್ದು. ಅಷ್ಟು ವಿಶೇಷವಾದಂಥ ಒಂದು ಸ್ತೋತ್ರವನ್ನು ಸಂಕಲ್ಪಪೂರ್ವಕವಾಗಿ ನಾವು ನಿತ್ಯ ಪಾರಣವನ್ನು ಮಾಡುವಂಥದ್ದನ್ನು ಮಾಡಬಹುದು. ಅಥವಾ ಒಂದು ಮಂಡಲ ಅಂತ ಹೇಳಿ ನಲವತ್ತು ದಿನ ಈ ಒಂದು ಸ್ತೋತ್ರವನ್ನು ಪಾರಣ ಮಾಡುವಂಥದ್ದು, ಒಂದು ಸಂಕಲ್ಪದ ಮೂಲಕ ನಲವತ್ತು ದಿನ ನೀವು ಕಡ್ಡಾಯವಾಗಿ ಈ ಸ್ತೋತ್ರವನ್ನು ಪಾರಣ ಮಾಡೋದು. ಅದರಲ್ಲೂ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಿ ಈ ಸ್ತೋತ್ರವನ್ನು ಪಾರಣ ಮಾಡೋದಿದೆಯಲ್ಲ, ನಿಮಗೆ ಅತ್ಯದ್ಭುತವಾದಂಥ ಒಂದು ಅನುಗ್ರಹವನ್ನು ಮಾಡುತ್ತೆ ಅನ್ನುವಂಥದ್ದು. ಅಷ್ಟು ವೈಶಿಷ್ಟ್ಯವಾದಂಥ ಒಂದು ಶಕ್ತಿಯುತವಾದಂಥ ಒಂದು ಮಂತ್ರ. ಸ್ನೇಹಿತರೆ, ತುಂಬಾ ವಿಶೇಷವಾದಂಥ ಈ ಸ್ತೋತ್ರವನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಈ ಸ್ತೋತ್ರವನ್ನು ನೀವು ಏನೂ ಕಷ್ಟ ಏನೂ ಪಡಬೇಕಾಗಿಲ್ಲ. ನಿತ್ಯವೂ ಕೂಡ ನೀವು ಏನು ಪೂಜೆ ಮಾಡ್ತೀರಿ ಆ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಹನುಮದೇವರ ಒಂದು ಫೋಟೋ ಆಗಲಿ, ವಿಗ್ರಹ ಆಗಲಿ, ಏನಾದರೂ ಇರಲಿ ಪರವಾಗಿಲ್ಲ, ಒಂದೇ ಒಂದು ದೀಪವನ್ನು, ತುಪ್ಪದ ದೀಪವನ್ನು ಹಚ್ಚಿಟ್ಟು ಹನುಮದೇವರಿಗೆ ಒಂದೆರಡು ಬಾಳೆಹಣ್ಣನ್ನು ನೈವೇದ್ಯ ಮಾಡಿ. ಹನುಮರಿಗೆ ಬಾಳೆಹಣ್ಣು ತುಂಬ ಇಷ್ಟ, ಎರಡು ಬಾಳೆಹಣ್ಣನ್ನು ನೈವೇದ್ಯ ಮಾಡಬಹುದು. ಇಲ್ಲ ನಿತ್ಯವೂ ಕೂಡ ಒಂದು ಉದ್ದಿನ ವಡೆಯನ್ನು ನೈವೇದ್ಯವನ್ನು ಮಾಡಬಹುದು. ನಿಮ್ಮ ಶಕ್ತ್ಯಾನುಸಾರ ನೈವೇದ್ಯವನ್ನು ಮಾಡಿ ಈ ಸ್ತೋತ್ರವನ್ನು ಪಾರಾಯಣ ಮಾಡಿ. ನಿಮ್ಮ ಜೀವನ ಎಷ್ಟರ ಮಟ್ಟಕ್ಕೆ ಬದಲಾಗುತ್ತೆ ಅಂದರೆ ನೀವು ಅದನ್ನು ನೋಡಬಹುದು. ಇದಕ್ಕೆ ಒಂದು ಸಣ್ಣ ಸಂಕಲ್ಪ ಇದೆ, ಆ ಸಂಕಲ್ಪವನ್ನು ಹೇಳ್ತೀನಿ. ಸಂಕಲ್ಪವನ್ನು ಕೇಳಿ ನೀವು ಸ್ತೋತ್ರ ಪಾರಾಯಣವನ್ನು ಶುರು ಮಾಡಬಹುದು. ಸಂಕಲ್ಪ ಮಾಡ್ಕೊಳ್ಳೋ ದಿನ ಮಾತ್ರ ತಲೆಗೆ ಸ್ನಾನವನ್ನು ಮಾಡಿಕೊಂಡ್ರೆ ಸಾಕು. ನಿತ್ಯ ಏನು ತಲೆಗೆ ಸ್ನಾನ ಮಾಡಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ. ಹೆಣ್ಮಕ್ಳು ಮುಟ್ಟಾದಾಗ ಐದು ದಿನ ಬೇಡ, ತದನಂತರ ನೀವು ಪಾರಣವನ್ನು ಕಂಟಿನ್ಯೂ ಮಾಡಬಹುದು. ಹೊಸದಾಗಿ ಮಾಡೋದು ಬೇಡ, ಹಳೆಯದು ಏನು ಲೆಕ್ಕ ಇರುತ್ತೆ ಅದನ್ನೇ ನೀವು ಕಂಟಿನ್ಯೂ ಮಾಡಬಹುದು. ಒಂದು ಸಣ್ಣ ಸಂಕಲ್ಪ, ಸಂಕಲ್ಪವನ್ನು ಕೇಳಿಸ್ಕೊಂಡು ತದನಂತರ ನೀವು ಈ ಒಂದು ಸ್ತೋತ್ರ ಪಾರಣವನ್ನು ಶುರು ಮಾಡಿ. ಅಸ್ಯ ಶ್ರೀ ಹನುಮಾನ್ ಸ್ತೋತ್ರ ಮಂತ್ರಸ್ಯ ಶ್ರೀರಾಮಚಂದ್ರ ಋಷಿಃ ಹನುಮಾನ್ ದೇವತಾ ಹ್ರಾಂ ಬೀಜಂ ಹ್ರೀಂ ಶಕ್ತಿಂ ಸೌಂ ಕೀಲಕಂ ಮಮ ಸಮಸ್ತ ವಿಘ್ನ ದೋಷ ನಿವಾರಣಾರ್ಥೇ ಸರ್ವಶತ್ರುಕ್ಷಯಾರ್ಥೇ ಮಮ ಸಮಸ್ತ ರೋಗ ಪ್ರಶಮನಾರ್ಥಂ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ಪಾಪಕ್ಷಯಾರ್ಥಂ ಶ್ರೀ ಸೀತಾರಾಮಚಂದ್ರ ಪ್ರೀತ್ಯರ್ಥಂ ಚ ಹನುಮದ್ ಸ್ತೋತ್ರ ಜಪೇ ವಿನಿಯೋಗಃ. ಇಷ್ಟೇ ಸಂಕಲ್ಪ. ನೀವು ಸಂಕಲ್ಪವನ್ನು ಏನು ಹೇಳ್ಕೊಡೋದು ಬೇಡ, ನಾನು ಸಂಕಲ್ಪವನ್ನು ಹೇಳಾದ್ಮೇಲೆ ನೀವು ಅಕ್ಷತೆ ಮತ್ತು ಹೂವನ್ನು ಕೆಳಗಡೆ ಬಿಟ್ಟರೆ ಸಾಕು. ಇನ್ನು ಈ ಸ್ತೋತ್ರವನ್ನು ಪ್ರತಿನಿತ್ಯ ನೀವು ನಲವತ್ತೊಂದು ಬಾರಿ ಹೇಳಿದ್ರೂ ಪರವಾಗಿಲ್ಲ, ಅಥವಾ ನಲವತ್ತು ಬಾರಿ ಹೇಳಿದ್ರೂ ಪರವಾಗಿಲ್ಲ, ಇಲ್ಲ ನೂರ ಎಂಟು ಬಾರಿ ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಾರಾಯಣ ಮಾಡುವಂಥದ್ದು ನಿಮಗೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ನಲವತ್ತೆಂಟು ಬಾರಿ ಪಾರಾಯಣವನ್ನು ಮಾಡಿ. ನೂರ ಎಂಟು ಬಾರಿ ಯಾರಿಗಾಗಲಿಲ್ಲ ಅವರು ನಲವತ್ತೆಂಟು ಬಾರಿ ಪಾರಾಯಣವನ್ನು ಮಾಡಬಹುದು. ಈ ಸ್ತೋತ್ರದಲ್ಲಿ ವಿಶೇಷತೆ ಏನು ಅಂದರೆ, ಕೆಲವೊಂದು ಬೀಜಾಕ್ಷರಗಳನ್ನು, ಬೀಜ ಬೀಜ ಮಂತ್ರಗಳನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಆ ಬೀಜ ಮಂತ್ರಗಳನ್ನು ನೀವು ಸರಿಯಾಗಿ ಉಚ್ಚಾರಣೆಯನ್ನು ಮಾಡಬೇಕು. ಸರಿಯಾಗಿ ಉಚ್ಚಾರಣೆಯನ್ನು ಮಾಡಿದಾಗ ಮಾತ್ರ ನಿಮಗೆ ಪೂರ್ಣ ಫಲ ಅಂತ ಹೇಳಿ, ತಪ್ಪು ತಪ್ಪು ಉಚ್ಚಾರಣೆಯನ್ನು ಮಾಡಬಾರ್ದು. ಇದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವೊಮ್ಮೆ ಚೆಕ್ ಮಾಡಿ. ನಿಮಗೆ ಹೇಳಲಿಕ್ಕೆ ಬರಲಿಲ್ಲ ಅಂದರೆ ನಾನು ಹೇಳಿದ್ದನ್ನು ಕೇಳಿಸ್ಕೊಂಡು ಒಂದೆರಡು ಸರಿ ಪ್ರಾಕ್ಟೀಸ್ ಮಾಡಿ, ತದನಂತರ ಸ್ತೋತ್ರವನ್ನು ಪಾರಾಯಣ ಮಾಡಿ, ತಪ್ಪು ಉಚ್ಚಾರಣೆಯನ್ನು ಮಾಡಬೇಡಿ. ಓಂ ಹ್ರಾಂ ಹ್ರೀಂ ಓಂ ನಮೋ ಭಗವತೆ ಮಹಾಹನುಮತೆ ರಾಜಭಯ ಚೋರಭಯ ಪರಮಂತ್ರ ಪರಯಂತ್ರ ಪರತಂತ್ರ ಪರವಿದ್ಯಾಶ್ಚೇದಯ ಛೇದಯ ಸ್ವಮಂತ್ರ ಸ್ವಯಂತ್ರ ಸ್ವತಂತ್ರ ಕಾವಿದ್ಯಾಃ ಪ್ರಕಟಯ ಪ್ರಕಟಯ ಸರ್ವಾರಿಷ್ಟನ್ನಾಶಯ ನಾಶಯ ಸರ್ವಶತ್ರೂನ್ನಾಶಯ ನಾಶಯ ಅಸಾಧ್ಯಂ ಸಾಧಯ ಸಾಧಯ ಹುಂ ಫಟ್ ಸ್ವಾಹಾ. ಇಷ್ಟೇ ಸ್ತೋತ್ರ, ಸರಳವಾದಂಥ ಒಂದು ಸ್ತೋತ್ರ. ತಪ್ಪು ಉಚ್ಚಾರಣೆ ಮಾಡಬೇಡಿ ಅಷ್ಟೇ. ಒಂದೆರಡು ಸತಿ ನೀವು ಹೇಳ್ಕೊಂಡ್ರೆ ಖಂಡಿತವಾಗ್ಲೂ ಇದು ನಿಮಗೆ ಏನು ಕಷ್ಟ ಆಗೋದಿಲ್ಲ, ಬರುತ್ತೆ. ಸ್ತೋತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಂಡು ಅಥವಾ ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನಿತ್ಯ ಪಾರಾಯಣವನ್ನು ಶುರು ಮಾಡಿ. ಇನ್ನು ಯಾವ ದಿನದಿಂದ ಪುರ ಸ್ತೋತ್ರ ಶುರು ಮಾಡಬೇಕು ಅಂತ ಹೇಳಿದ್ರೆ ಮಂಗಳವಾರದಿಂದ ಮಾಡಬಹುದು, ಶನಿವಾರದಿಂದ ಮಾಡಬಹುದು, ಗುರುವಾರದಿಂದ ಮಾಡಬಹುದು. ನಿಮ್ಮ ಅನುಕೂಲ ನೋಡಿಕೊಂಡು ಶುರು ಮಾಡ್ಕೊಳ್ಳಿ. ಹೆಣ್ಮಕ್ಳು ಕೂಡ ನಿಮ್ಮದು ಮುಗಿದ ಮೇಲೆ ಶುರು ಮಾಡ್ಕೊಳ್ಳಿ. ಸೊ ಈ ರೀತಿ ಒಂದ್ಸರಿ ಶುರು ಮಾಡಿದ ಮೇಲೆ ಮಧ್ಯದಲ್ಲಿ ಸಂಕಲ್ಪವನ್ನು ಮುರಿಬಾರ್ದು, ಪೂರ್ಣವಾಗಿ ಈ ಸ್ತೋತ್ರವನ್ನು ಅಂದರೆ ಈ ಒಂದು ಮಂಡಲವನ್ನು ಸಂಪೂರ್ಣ ಮಾಡಬೇಕು ಅಂತ ಹೇಳಿ. ಪೂರ್ಣವಾದ ಮೇಲೆ ಉದ್ಯಾಪನೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಹನುಮನ ದೇವಸ್ಥಾನ ನಿಮ್ಮ ಮನೆಯ ಸಮೀಪ ಇದ್ದರೆ ಅಲ್ಲಿ ಹೋಗಿ ಒಂದು ತುಳಸಿ ಮಾಲೆಯನ್ನು ಹನುಮನಿಗೆ ಕೊಟ್ಟು ಸಮರ್ಪಣೆಯನ್ನು ಮಾಡಿ ಬರುವಂಥದ್ದು ಸಾಕಾಗತ್ತೆ.
ಈ ಸ್ತೋತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ, ಕಡ್ಡಾಯವಾಗಿ ತಪ್ಪದೆ ಪ್ರತಿಯೊಬ್ಬರು ಈ ಸ್ತೋತ್ರವನ್ನು ಹೇಳ್ಕೊಳ್ಳಿ. ತುಂಬಾ ವಿಶೇಷ ಅನುಗ್ರಹವನ್ನು ನೀಡುವಂಥದ್ದು. ಎಲ್ಲರೂ ಹೇಳ್ತಾ ಇರ್ತೀರಲ್ವ, ನಮಗೆ ಶತ್ರುಗಳು ಜಾಸ್ತಿ ಮೇಡಮ್, ತುಂಬಾ ಕಿರಿಕಿರಿ ಆಗುತ್ತೆ ಜೀವನ ಅಂತ ಹೇಳಿ, ಅಂಥವರು ಪಾರಾಯಣವನ್ನು ಖಂಡಿತ ಮಾಡಿ ಇದರ ಒಂದು ಮಹಾ ಅನುಭವವನ್ನು ನೀವು ಪಡ್ಕೊಳ್ತೀರಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ತೆ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.